ಮೀಸಲಾತಿ ವಿಚಾರವಾಗಿ Congress ವಿರುದ್ಧ ವ್ಯಂಗ್ಯವಾಗಿ ಮಾತಾಡಿನ ಮಾತನಾಡಿರುವಂತಹ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಸರಿ ಪಡೆಯ ವಿವಾದಾತ್ಮಕ ವಿಡಿಯೋ ಪೋಸ್ಟ್ಗೆ ಕೈ ಪಡೆ ಕೆರಳಿ ಕೆಂಡವಾಗಿದೆ. ಇದೀಗ ಬಿಜೆಪಿ ವಿರುದ್ಧವಾಗಿ ರಾಜ್ಯದ ಆಡಳಿತಾರೂಢ Congress ನಿಂದ ದೂರು ಸಲ್ಲಿಕೆಯಾಗಿದೆ. ಕರ್ನಾಟಕ ಬಿಜೆಪಿಯ ವ್ಯಂಗ್ಯ ವಿಡಿಯೋ ವಿರುದ್ಧವಾಗಿ FIR ದಾಖಲಾಗಿದೆ. ಮುಸ್ಲಿಮರು ಎಸ್ಸಿ ಎಸ್ಟಿ ಸಮುದಾಯ ಗುರಿಯಾಗಿಸಿಕೊಂಡು ಬಿಜೆಪಿ ವಿಡಿಯೋ ಪೋಸ್ಟ್ ಮಾಡಿದೆ. ಸಾಮಾಜಿಕ ಜಾಲತಾಣದಲ್ಲಿ ವಿವಾದಾತ್ಮಕ ಪೋಸ್ಟನ್ನು ಬಿಜೆಪಿ ಮಾಡಿತ್ತು. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ, ಅಮಿತ್ ಮಾಳವೀಯ ವಿರುದ್ಧವಾಗಿ ಕೇಸಾಗಿದೆ. ಆನಿಮೇಟೆಡ್ ವಿಡಿಯೋ ಹೈಲೈಟ್ ಮಾಡಿ ಚುನಾವಣಾ ಆಯೋಗಕ್ಕೆ ದೂರು ಕೂಡ ಕೊಡಲಾಗಿದೆ. ಬಿಜೆಪಿ ನಾಯಕರ ವಿರುದ್ಧವಾಗಿ I P C section five nought five sub clause two ಸಾರ್ವಜನಿಕ ಕಿಡಿಗೇಡಿತನದ ಹೇಳಿಕೆ, ಜನತಾ ಪ್ರಾತಿನಿಧ್ಯ ಕಾಯ್ದೆಯ ಸೆಕ್ಷನ್ ಒನ್ ಟ್ವೆಂಟಿ ಫೈವ್ ವರ್ಗಗಳ ನಡುವೆ ದ್ವೇಷ ಉತ್ತೇಜಿಸುವಂಥ ಸೆಕ್ಷನ್ ಇದು, ಅದಕ್ಕೆ ಸಂಬಂಧಪಟ್ಟಂತೆ ಹ್ಯಾಂಡಲ್ ಮಾಡುತ್ತೆ ಈ ಸೆಕ್ಷನ್. ಇದರ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಬಿಜೆಪಿಯವರು ಮೀಸಲಾತಿ ಹೆಸರಲ್ಲಿ ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಬಿಜೆಪಿ Congress ಪಕ್ಷಕ್ಕೆ ಹಾನಿ ಮಾಡುವ ಪ್ರಯತ್ನ ಮಾಡ್ತಾ ಇದೆ. ಆನಿಮೇಟೆಡ್ ವಿಡಿಯೋವನ್ನು ಹೈಲೈಟ್ ಮಾಡಿದೆ. ಇದು ಎಸ್ ಸಿ ಎಸ್ ಟಿ ಸಮುದಾಯದ ಸದಸ್ಯರನ್ನ ಬೆದರಿಸ್ತಾ ಇದೆ. ಇದು ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್, ಮಾದರಿ ನೀತಿ ಸಂಹಿತೆಯ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಈ ವಿಡಿಯೋದಲ್ಲಿ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಅವರ ಆನಿಮೇಟೆಡ್ ಪಾತ್ರಗಳಿವೆ ಅಂಥೇಳಿ ಎಲ್ಲವನ್ನೂ ಸೇರಿಸಿ ಈ ದೂರು ಕೊಡಲಾಗಿದೆ.